ಅಂಚೆ ಗಮನಿಯಳೆ ಅಂಚೆ ಗಮನಿಯಳ ಅಂಚೆ ಗಮನಿಯಳ ಅಂಚೆ ಗಮನಿಯಳ ಕಾಣುತ್ತ ಮನವಿದು ಚಂಚಲ ಮನ ಚಂಚಲ ಮನ ಚಂಚಲ. ಅಂಚೆ ಗಮನಿಯಳ ಕಾಣುತ್ತ ಮನವಿದು ಚಂಚಲ ಮನ ಚಂಚಲ ಮನ ಚಂಚಲವಾದುದೆ ಮಮ ಗೆಳೆಯ ಓ ಮಮ ಗೆಳೆಯ ಓ ಮಮ ಗೆಳೆಯ. ಆ ಮಿಂಚಿದು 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 ಮಿಂಚುವ ತೆರದಲ್ಲಿ ಮಿಂಚುವ ತೆರದಲ್ಲಿ ಮಿಂಚುವ ತೆರದಲ್ಲಿ ಯೋಗವು ವಂಚಿಸಿ ಬಡತನ ಗಿಳಿಯುವೆಯ ಯೋಗವು ವಂಚಿಸಿ ಬಡತನ ಗಿಳಿಯುವೆಯ ಬಡತನ ಗಿಳಿಯುವೆಯ ಓ ಮಮ ಗೆಳೆಯ ಬಡತನ ಗಿಳಿಯುವೆಯ ಮಮ ಗೆಳೆಯ ಬಡತನ ಗಿಳಿಯುವೆಯ. ಗಣಿಕೆಯಳ ಪತಿಯನಿಸಿ ಗಣಿಕೆಯಳ ಪತಿಯನಿಸಿ ಗರ್ಭದ ತನಯನಿಗೆ ಪಿತನ ಪಿತ ಯೋಗವು ಈ ಗಣಿಕೆಯಳ ಪತಿಯನಿಸಿ ಪತಿಯನಿಸಿ ಗರ್ಭದ ತನಯನಿಗೆ ಪಿತನ ಪಿತ ಯೋಗವು ವನಜ ಭವ ಬರದಿಗನು ನಿನ್ನಯ ಗಣೆಯೊಳೆಂದ ವನಜ ಭವ ಬರದಿಯನು ನಿನ್ನಯ ಹಣೆಯೊಳೆಂದ ನಿನ್ನಯ ಹಣೆಯೊಳ್ ಎಂದ ಮಮ ಗೆಳೆಯ ಬಡತನ ಗಿಳಿಯುವೆಯ, ಮಮ ಗೆಳೆಯ ಬಡತನ ಗಿಳಿಯುವೆಯ, ಗೆಳೆಯ ಗಿಳಿಯುವೆಯ. ಗಣಿಕೆ ಎಳಪತಿಯನಿಸಿ ಗರ್ಭದ ತನಯನಿಗೆ ಪಿತನಪ್ಪ ಯೋಗವೋ ವನಜ ಭವ ಬರದಿಗನು ನಿನ್ನಯ ಹಣೆಯೋಳೆಂದ ಮಮ ಗೆಳೆಯ ಬಡತನ ಗಿಳಿಯುವೆಯ, ಮಮ ಗೆಳೆಯ ಬಡತನ ಗಿಳಿಯುವೆಯ. ಗೆಳೆಯೋ ಅಂಜೇದ ಮನೆಯಳ ಕಾಣುತ್ತ, ಅಂಜೇದ ಮನೆಯಳ ಕಾಣುತ್ತ ಮನವಿದು ಚಂಚಲವಾದುದೆ ಮಮ ಗೆಳೆಯ ಮಮ ಗೆಳೆಯ.
ಓ ಗೆಳೆಯ,
ಓ ಮಿತ್ರ, ನಾವಿಬ್ಬರು ಸೇರಿ ಅವಳಿಗೆ ಸಹಾಯ ಮಾಡಿದ್ರಾಯ್ತು.
ಏನಿದು? ಇಲ್ಲ, ನನ್ನ ಹೆಸರು ಸೇರಿಸಬೇಡ.
ನನಗೆ ಗೊತ್ತಾಯ್ತು ನಿನ್ನ ಮನಸ್ಸು ಬಹಳ ದೊಡ್ಡದು, ಸಹಾಯ ಮಾಡೋಣ, ಆದ್ರೆ ಎಲ್ಲೂ ಹೆಸರು ಹೇಳುವುದು ಬೇಡ ಅಂತ.
ಹ ಓಕೆ. ಹ
ನಿಜವಾಗಿ ಪ್ರಚಾರ ಪ್ರಿಯನಲ್ಲ ನೀನು.
ಅಣ್ಣ, ಸಾಷ್ಟಾಂಗ ನಮಸ್ಕಾರ ಅದೊಂದು ಹೇಳಬೇಡ. ಯಾಕೆ?
ಯಾಕೆ
ನಿನಗೊಂದು ಕೊಟ್ಟು ಸತ್ಯ ಹೇಳ, ಅದಕ್ಕಾಗಿ ಹೇಳ್ತೇನೆ.
ಸತ್ಯ ಕಟುವೆ ಹೇಳು.
ಈ ಕ್ಷೇತ್ರಕ್ಕೆ ಬರುವಂತಹ ಪ್ರತಿಯೊಬ್ಬ ವ್ಯಕ್ತಿಯು ಹೆಸರು ಮಾಡಬೇಕು ಅಂತಲೇ ಬರ್ತಾನೆ ಹೊರತು ಸುಮ್ಮನೆ ಸೇವೆ ಮಾಡಿ ಹೋಗುವಂತ ಯಾರು ಬರುವುದಿಲ್ಲ.
ಹಾ ಹ್ಮ್ ಹ್ಮ್
ಇಲ್ಲ, ನಾ ಬಂದದ್ದು ಹೆಸರು ಮಾಡ್ಲಿಕ್ಕೆ, ನೀ ಬಂದದ್ದು ಹೆಸರು ಮಾಡ್ಲಿಕ್ಕೆ.
ಹಾ ಹ್ಮ್
ನಮ್ಮಿಬ್ಬರ ಕತೆ ಕಲ್ಲು ಹಾಕು ನೋಡ. ಈ ದಶಾವತಾರ ಬಂದದ್ದು ಹೆಸರು ಮಾಡ್ಲಿಕ್ಕೆ.
ಓಹೋ.
ಯಾವ ಭಾವನೆ ಇಲ್ಲದೆ ಕೂತ್ಕೊಂಡಿದ್ದಾಳೆ. ಓ ಗೆಳೆಯ, ಈಗ ನಾವಿಬ್ಬರು ಸೇರಿ ಇವಳಿಗೆ ಸಹಾಯ ಮಾಡುವುದು.
ಹ್ಮ್ ಓ ಹ ಹೌದು.
ಈ ಪೂರ್ವದಲ್ಲಿ ನಿನಗೆ ಸಹಾಯ ಮಾಡಿದವ ನಾನು.
ಹಾ ಹ್ಮ್ ಏನು?
ಆ ಸಂದರ್ಭ ನೀ ಆಡಿದ ಮಾತೇನು? ಅಪ್ಪ.